ಸರ್, ಬೆಳಿಗ್ಗೆ ಎದ್ದು ಮೊಬೈಲ್ ಮುಂದೆ ಕೂರೋದು ಒಳ್ಳೆಯದಾ? ಅರ್ಧ ಅರ್ಧ ಗಂಟೆ, ಮುಕ್ಕಾಲು ಗಂಟೆ ಈ ಟೈಮಲ್ಲಿ ಬೇರೆ ಥರ ಯುಟಿಲೈಸ್ ಮಾಡ್ಕೋಬೋದಲ್ಲ ಅಂತ. Yes, you are right. ಬೆಳಗ್ಗೆ ಎದ್ದ ತಕ್ಷಣ ಹಲ್ಲುಜ್ತೀರಾ, ಫ್ರೆಶ್ ಅಪ್ ಆಗ್ತೀರಾ. ಐದೂವರೆ ಬಂದಾಗ ನೀವು ಸುಮ್ಮನೆ ಕುತ್ಕೊಳ್ಳೋದಲ್ಲ, ನಿಮ್ಮ ಕೈಯಲ್ಲಿ ಒಂದು ಗ್ಲಾಸ್ ಇರಬೇಕು. ಬಿಸಿ ಬಿಸಿಯಾದ ಹಾಟ್ ವಾಟರ್, ಟೀ ಕಾಫಿ ಎಷ್ಟು ಬಿಸಿ ಇರುತ್ತೋ ಅಷ್ಟು ಬಿಸಿ ಇರಬೇಕು. ಒಂದೊಂದೇ ಸಿಪ್ ಒಂದೊಂದೇ ಸಿಪ್ ಒಂದೊಂದೇ ಸಿಪ್ ಕುಡಿತಾ ಬನ್ನಿ. ಎಷ್ಟು ಚೆನ್ನಾಗಿ ನಿಮ್ಮ ದೇಶ ದೇಹ ಡಿಟಾಕ್ಸಿಕ್ ಆಗುತ್ತೆ ಅಂದರೆ ಕಂಪ್ಲೀಟ್ ಫ್ರೆಶ್ ಆಗುತ್ತೆ. ದೇಹವನ್ನು ಡೈಲಿ ಒಂದ್ಸರಿ ನಾವು ಶುದ್ಧೀಕರಣಗೊಳಿಸುವಂಥ ಪ್ರಯತ್ನ ಮಾಡಲೇಬೇಕು. ಇದು ಯೋಗ, ಆಯುರ್ವೇದದಲ್ಲೆಲ್ಲ ಹೇಳ್ತಾರೆ. That's why ಈಗೇನು ಮೂವತ್ತು ನಲ್ವತ್ತು ನಿಮಿಷ ಇದೆಯಲ್ಲ, ನೀವು ಬಿಸಿಯಾದ ನೀರು ಎಂಟು ಅಂಜಲಿ ಆಯುರ್ವೇದದಲ್ಲಿ ಹೇಳೋ ಪ್ರಕಾರ ಒಂದು ನಾನ್ನೂರು ಎಮ್ ಎಲ್ ಈ ಗ್ಲಾಸ್ ಏನು ಆಕೆ ಕುಡಿತಾ ಇದ್ದಾಳೆ, ಆ ಥರದ ಎರಡು ಗ್ಲಾಸ್ ನೀರು ಕುಡಿಬೋದು. ಎರಡು ಗ್ಲಾಸನ್ನು ಕುಡಿಯೋಕ್ಕೆ ನಿಯರ್ಲಿ ಫಿಫ್ಟೀನ್ ಮಿನಿಟ್ಸ್ ಬೇಕಾಗತ್ತೆ. ಅದು ಫಾಸ್ಟಾಗಿ ಕುಡಿಯೋಕ್ಕಾಗಲ್ಲ. ಅಷ್ಟು ಕುಡಿದ ನಂತರ ನೀವು ಆ ಅರ್ಧ ವಿಡಿಯೋ ಮುಗ್ದಿರುತ್ತೆ, ಇನ್ನೊಂದು ಅರ್ಧ ವಿಡಿಯೋ ನೋಡೋಷ್ಟೊತ್ತಿಗೆ ಟೈಮ್ ಅಪ್ ಆಗುತ್ತೆ. ಆಟೋಮೆಟಿಕ್ಲಿ ನೀವು ನೆಕ್ಸ್ಟ್ ಫಿಸಿಕಲ್ ವರ್ಕೌಟ್ಗೋ ಅಥವಾ ಸ್ಟಡೀಸ್ ಕಡೆನೂ ಹೋಗ್ಬೋದು. ಈ ಪ್ರೈಮ್ ಟೈಮ್ ಇದೆಯಲ್ಲ, ಬ್ರಾಹ್ಮಿ ಮುಹೂರ್ತ, ಇಲ್ಲಿ ಏನಕ್ಕೆ ಬಳಸಬೇಕು ಅಂದರೆ ಡಿಸೈಡ್ your self. ನೀವು ಇಂಟೆಲೆಕ್ಚುಯಲ್ ಅಚೀವ್ಮೆಂಟ್ ಮಾಡಬೇಕು ಅಂತ ಇದ್ದರೆ ರೀಡಿಂಗ್ ಕಡೆ ಹೋಗಬೇಕು. ಫಿಸಿಕಲ್ ಅಚೀವ್ಮೆಂಟ್ ಮಾಡಬೇಕು, ನನ್ನ ದೇಹ ತುಂಬ ವಕ್ರವಕ್ರವಾಗಿದೆ, ಇದಕ್ಕೊಂದು ರಿದಮ್ ತರಬೇಕು ಅಂತ ಏನಾದ್ರು ಇತ್ತು, ಅಥವಾ ಒಂದು ಫಿಸಿಕಲ್ ಫಿಟ್ನೆಸ್ಸಲ್ಲಿ ನಾನು ಫೇಲ್ ಆಗ್ತಾ ಇದ್ದೀನಿ ಪೊಲೀಸಲ್ಲಿ ಬೇರೆ ಎಕ್ಸಾಮ್ಗೆ ಹೋದಾಗ ಅಂದರೆ ಆ ಕಡೆ ಕಾನ್ಸಂಟ್ರೇಟ್ ಮಾಡಬೇಕು. ಯಾವುದಕ್ಕೆ ತೊಡಗ್ತೀರಾ ಅದರ ಔಟ್ಪುಟ್ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ಹಾಗಾಗಿ ಫಿಸಿಕಲ್ ಬೇಕಾ, ಇಂಟೆಲೆಕ್ಚುಯಲ್ ಬೇಕಾ, ಸ್ಪಿರಿಚುವಲ್ ಬೇಕಾ, ಅದೆಲ್ಲ ನೀವು ಡಿಸೈಡ್ ಮಾಡ್ಕೋಬೇಕು. ಯಾಕಂದರೆ ಈ ವಿಡಿಯೋ ಸ್ವಲ್ಪ ಸೀನಿಯರ್ ಸಿಟಿಸನ್ಸು ನೋಡ್ತಾ ಇರೋದ್ರಿಂದ ನಾನು ಸ್ಪಿರಿಚುಯಾಲಿಟಿ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅವರು ನೀವು ನೀವು ಡಿಸೈಡ್ ಮಾಡ್ಕೋಬೇಕು ಯಾವುದು ನನ್ನ ಟಾರ್ಗೆಟ್ ಅಂತೇಳಿ. ಆವಾಗ ಅದನ್ನು ಫಾಲೋಅಪ್ ಮಾಡಿ. ವಿಡಿಯೋ ನೋಡ್ತಾ, ಈ ಲೈವ್ ನೋಡ್ತಾ ನೀವು ತುಂಬ ಟೈಮ್ ವೇಸ್ಟ್ ಮಾಡೋದಲ್ಲ. ನೀರು ಕುಡೀರಿ, ಒಂದು ಇಪ್ಪತ್ತು ನಿಮಿಷ ನೀರು ಕುಡಿತಾ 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 ವಿಡಿಯೋನ, ನೀರನ್ನು ಸಿಪ್ ಮಾಡಿ, ವಿಡಿಯೋನ ಸಿಪ್ ಮಾಡಿ. ಆವಾಗ ಆಟೋಮೆಟಿಕ್ಲಿ ಒಳ್ಳೇದಾಗ್ತಾ ಬರುತ್ತೆ. ವೆರಿ ಫಸ್ಟ್ ನಾನು ಇಲ್ಲಿ ಡಿಸ್ಕಸ್ ಮಾಡೋದು ಇವತ್ತು ಡೂಸ್ ಆ್ಯಂಡ್ ಡೋಂಟ್ಸ್. ಬದುಕಲ್ಲಿ ನಾವು ಮಾಡಬೇಕಾದ್ರೆ ಮಾಡಲೇಬೇಕಾದ ಯಾವುದು, ಮಾಡಲೇಬಾರದು ಯಾವುದು. ಇದನ್ನು ಟ್ರಾನ್ಸ್ಫಾರ್ಮೇಷನ್ ಅಂದರೆ ಏನೋ ದೊಡ್ಡ ಮಹತ್ವದ್ದೇನೋ ಬಂದು ನಮಗೆ ಬದಲಾವಣೆ ತಂದು ಕೊಟ್ಬಿಡುತ್ತೆ. ನೋ, ಸಣ್ಣ ಸಣ್ಣ ವಿಚಾರಗಳು. ಒಬ್ಬ ಸ ಆರ್ಡಿನರಿ ಬ್ಯಾರಿಸ್ಟರ್, ಒಬ್ಬ ವಕೀಲ, ಜೀವನದಲ್ಲಿ ತನಗಾಗೆ ಬದುಕಬೇಕು ಅಂತ ಇದ್ದಂಥ, ಮತ್ತು ತಾನೇ ಹೇಳಿಕೊಳ್ಳುವಂತೆ ತನ್ನಲ್ಲಿ ಸೆಕ್ಷುಯಾಲಿಟಿ, ಕಾಮುಕತೆ ತುಂಬಿ ತುಳುಕ್ತಾ ಇದ್ದಂಥ ಒಬ್ಬ ವ್ಯಕ್ತಿ, ಹಣದಾಹಿ, ವಿದೇಶದಲ್ಲಿ ಹೋಗಿ ದುಡಿಬೇಕು ಅಂತ ಆತುರ ಇದ್ದಂಥ ವ್ಯಕ್ತಿ ಒಂದು ದಿನ ಟ್ರಾನ್ಸ್ಫಾರ್ಮ್ ಆಗ್ತಾರೆ. ನಾನು ನನಗಾಗಿ ಬದುಕೋದಲ್ಲ, ನನ್ನ ಜನಕ್ಕಾಗಿ ಬದುಕಬೇಕು, ನಾನೇನೋ ಬದಲಾವಣೆ ಮಾಡಬೇಕು. ಇಡೀ ದೇಶಕ್ಕೆ ನಾಯಕರಾಗಿ ರೂಪುಗೊಳ್ತಾರೆ ಮಹಾತ್ಮ ಗಾಂಧಿ. ಯಾವುದೋ ಒಂದು ಸಣ್ಣ ಸಣ್ಣ ಘಟನೆಗಳು ಲೈಫ್ನ ಟ್ರಾನ್ಸ್ಫಾರ್ಮೇಷನ್ ಮಾಡುತ್ತೆ. ಹಲವಾರು ಜನರ ಬದುಕಿನ ಕತೆ ತಗೊಂಡ್ರೆ ಒನ್ ಇವೆಂಟ್, ಒನ್ ಕೋಟ್, ಒಂದು ಮಾತು ಅವರ ಬದುಕನ್ನು ಬದಲಾಯಿಸಿರುತ್ತೆ. ಹತ್ತಾರು ಮಾತುಗಳನ್ನು ಹತ್ತಾರು ದಿನದಲ್ಲಿ ನಾನು ಹೇಳಿದಾಗ ಯಾವುದೋ ಒಂದು ಬಾಣ ನಿಮಗೆ ತಾಗೇ ತಾಗತ್ತೆ ಅನ್ನೋ ಕಾರಣಕ್ಕೆ ಇಷ್ಟೆಲ್ಲ ಮಾತಾಡ್ತಾ ಇದ್ದೀನಿ ನಾನು. ವೆರಿ ಫಸ್ಟ್ ಡೂಸ್ಗೆ ಬರೋದಾದರೆ, If you want to shine like a sun, first burn like a sun. ನೀವು ನಿಮಗೆಲ್ಲ ಆಸೆ ಏನು ಅಂದರೆ, ಯಾರೋ I P S ಅಧಿಕಾರಿ ಬಂದರು ಅಲ್ಲಿ ರೋಡಲ್ಲಿ ಓಡಾಡ್ತಾ ಇದ್ದಾರೆ ನೋಡಿದ್ರಿ, I A S ಅಧಿಕಾರಿ ನಾನು ಟಿ ವಿಯಲ್ಲೋ ಅಥವಾ ನೀವು ಲೈವ್ ಆಗಿ ನೋಡಿದ್ರಿ, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ನೋಡಿದ್ರಿ, ಡಿ ವೈ ಎಸ್ ಪಿಗಳನ್ನು ನೋಡಿದ್ರಿ, ತಹಶೀಲ್ದಾರ್ ನೋಡಿದ್ರಿ, ಟೀಚರ್ ನೋಡಿದ್ರಿ, ಪೊಲೀಸ್ ಕಾನ್ಸ್ಟೇಬಲ್ ನೋಡಿದ್ರಿ, ಯಾರೋ ನೋಡಿದಾಗ ನಿಮಗೆ ಒಂಥರ ಝೀಲ್ ಬರುತ್ತೆ, ನಾನು ಆ ಥರ ಆಗಬೇಕು ಅಂತ. ನಾವೆಲ್ಲ ಚಿಕ್ಕ ಹುಡುಗರಿದ್ದಾಗ ಪೊಲೀಸ್ ಕಾನ್ಸ್ಟೇಬಲ್ ಆಗೋದೇ ನಮಗೆ ಒಂದು ಪ್ರೈಡ್ ಪ್ರೌಡ್ ಆಗಿತ್ತು. ಅದಕ್ಕೋಸ್ಕರ ನಾವು ಅದನ್ನು ಬಡ್ದಾಡ್ಕೊಂಡು ಪಡ್ಕೊಂಡ್ವಿ ಆ ಹುದ್ದೆನ. ಆ ಹುದ್ದೆನ ಇಪ್ಪತ್ತು ಇಪ್ಪತ್ತುವರೆ ವರ್ಷದಲ್ಲಿ ಆ ಹುದ್ದೆ ಪಡ್ಕೊಂಡಿದ್ದೀವಿ ನಾವು. ಅಂದರೆ ಆ ಝೀಲ್ ಬೇಕು ನಿಮಗೆ. ನಿಮಗೆ ಏನು ಕ್ರೇಜ್ ಸ್ಟೇಟ್ ಆಗುತ್ತೆ, ಶೈನ್, ಅವೆಲ್ಲ ನಿಮಗೆ ಶೈನ್. ಸೂರ್ಯ ಒಬ್ಬನೇ ಶೈನ್ ಆಗ್ತಾ ಇಲ್ಲ, ನಿಮ್ಮ ಕಣ್ಣಿಗೆ ಸಾವಿರಾರು ಮುಖಗಳು ಶೈನ್ ಆಗುತ್ತೆ. ಫಿಲಮ್ ಸ್ಟಾರ್ಗಳು, ಕ್ರಿಕೆಟರ್ಸ್ಗಳು, ಆಫೀಸರ್ಸ್ಗಳು, ಪೊಲಿಟಿಷಿಯನ್ಸ್ಗಳು, ಅವೆಲ್ಲ ಶೈನಿಂಗ್ ಸ್ಟಾರ್ಸ್. ನಿಮಗೆ ಆ ಥರ ಶೈನ್ ಆಗಬೇಕು ಅಂತ ಆಸೆ ಇದ್ದರೆ first burn like a sun. ಸೂರ್ಯ ಸುಮ್ಮನೆ ಶೈನ್ ಆಗ್ತಾ ಇಲ್ಲ, ತನ್ನೊಳಗೆ ತಾನು ಸುಡ್ತಾ ಇದ್ದಾನೆ. ಇದು ನನ್ನ ಮಾತಲ್ಲ, ಅಬ್ದುಲ್ ಕಲಾಂಜಿಯವರು ಹೇಳ್ತಾರೆ, if you want to shine like a sun, burn like a sun. ನೀವು ಸತ್ತೇ ಹೋದೆ ನಾನು ಅನ್ನುವಷ್ಟು ಸುಸ್ತಾಗುವಷ್ಟು ಫಿಸಿಕಲ್ ವರ್ಕೌಟ್ ಮಾಡಬೇಕು. ನನ್ನ ಕೈಲಿ ಆಗಲ್ಲ ಇನ್ನು ಓದೋದಕ್ಕೆ ಅನ್ನುವಷ್ಟು ಟಯರ್ಡ್ ಆಗುವಷ್ಟು ಓದಬೇಕು. ನಿಮ್ಗೆ ಹಾಗಲ್ಲ, ಓ ಹನ್ನೊಂದು ಗಂಟೆ ಆಯಿತಾ, ನಂದು ಟೈಮ್ ಮುಗೀತು, ಟೈಮ್ಗಾಗಿ ಓದೋದಲ್ಲ, ಸಾಕಾಯ್ತು ನನಗೆ, ನನ್ನ ಕೈಲಿ ಇನ್ನು ಆಗಲ್ಲ ಅನ್ನುವಷ್ಟು ಬರ್ನ್ ಆಗಬೇಕು. ಆ ಬರ್ನ್ ಆದಾಗ ಕೆಲವೇ ದಿನಗಳಲ್ಲಿ ಔಟ್ಪುಟ್ ಬರುತ್ತೆ, ಶೈನ್ ಆಗ್ತೀರಾ ನೀವು. ಬರ್ನ್ ಆ್ಯಂಡ್ ಶೈನ್ ಎರಡು ಒಂದಕ್ಕೊಂದು ಸಂಬಂಧ ಇರುತ್ತೆ. ಇವತ್ತಿನ ಹುಡುಗರಲ್ಲಿ ಹಾಗಿಲ್ಲ ಆಟಿಟ್ಯೂಡು, ಅವರು ಬರ್ನ್ ಆಗೋಕೆ ರೆಡಿ ಇಲ್ಲ. ಶಾರ್ಟ್ಕಟ್ ಟ್ರಿಕ್ಸ್ ಕೇಳ್ತಾ ಇದ್ದಾರೆ. ಎಷ್ಟು ಶಾರ್ಟ್ಕಟ್ ಟ್ರಿಕ್ಸ್ ಇದೆ, ಎಷ್ಟು ಶಾರ್ಟಾಗಿ ಹೇಳ್ಕೊಡ್ತೀರಾ? ಒಂದು ಇತಿಹಾಸವನ್ನು ನೀವು ಇಷ್ಟು ದೊಡ್ಡ ಪುಸ್ತಕ ಓದಿ ಯಾವ ಕಾರಣಕ್ಕೂ ಅರ್ಥ ಮಾಡ್ಕೊಳಕ್ಕಾಗಲ್ಲ. ಅಟ್ಲೀಸ್ಟ್ ಒಂದು ತೌಸಂಡ್ ಪೇಜ್ ಓದಲೇಬೇಕು ನೀವು. Minimum five hundred page minimum five hundred page ಓದದೆ ಭಾರತದ ಇತಿಹಾಸವನ್ನು ಅರ್ಥ ಮಾಡ್ಕೊಳಕ್ಕಾಗಲ್ಲ. ಆ ಇತಿಹಾಸದ ಪುಸ್ತಕನ ನೀವು ಅರಗಿಸ್ಕೋಬೇಕು ಅಂದರೆ five hundred page book per day fifty pages ten ಡೇಸ್ಗೆ ಮುಗ್ದೋಗುತ್ತೆ. ಬರ್ನ್ ಆಯಿತು. ಎಲ್ಲಿಗೆ ಬರ್ನ್ ಆಯಿತು? ಬ್ರೈನ್ಗೆ ಬರ್ನ್ ಆಯಿತು. ಅದು ಒಂದ್ಸರಿ ಸಿ ಡಿ ಬರ್ನ್ ಅಂತ ಕೇಳಿದ್ದೀರಿ ನೀವು ಪದನ. ಸಿ ಡಿ ಬರ್ನ್ ಮಾಡೋದಂದರೆ ಸಿ ಡಿ ಒಳಗಡೆ ಡಾಟಾ ಸ್ಟೋರ್ ಮಾಡೋದಂತ. ನೀವು ಆ ಬುಕ್ಕನ್ನು ಬರ್ನ್ ಮಾಡಿ, ಬೆಂಕಿ ಹಚ್ಚೋದಲ್ಲ, ಸಿ ಡಿ ಬರ್ನ್ ಥರ ಬರ್ನ್ ಮಾಡ್ಕೊಂಡ್ರೆ ಬ್ರೈನ್ಗೆ ಬಂದು ಸ್ಟೋರೇಜ್ ಆಗುತ್ತೆ, ಆಟೋಮೆಟಿಕ್ಲಿ Success ಕಾಣ್ತೀರಾ. ದಿನಕ್ಕೆ ಐವತ್ತು ಪೇಜ್ ಓದೋಕ್ಕಾಗಲ್ವ ನಿಮ್ಮ ಕೈಲಿ? ಆಫ್ಟರ್ ಆಲ್ ಐವತ್ತು ಪೇಜ್, ಅಷ್ಟು ಚಿಕ್ಕ ಐವತ್ತು ಪೇಜ್ಗಳನ್ನ ಓದೋಕ್ಕಾಗಲ್ಲ ಅಂದರೆ ಇನ್ನೇನು ಅಚೀವ್ ಮಾಡೋಕ್ಕೆ ಸಾಧ್ಯ ನೀವು? ನಾನು ಸುಮ್ಮನೆ ಸ್ವಲ್ಪ ದಿನದಲ್ಲಿ ಬುಕ್ಗಳ ಲಿಸ್ಟ್ ಕೊಡ್ತೀನಿ. ಇದು ನನ್ನ ಸ್ನೇಹಿತರು ಎಲ್ಲರೂ ಪರಿಚಯನೇ, ಪುಸ್ತಕ ಬರೆದಿರೋಂಥ ಲೇಖಕರು. ಆದರೂ ಇದ್ದಿದ್ದಲ್ಲೇ ಚೂಸ್ ಬೆಟರ್ ಬೆಸ್ಟ್ ಮಾಡಿ, ನಾನು ಒಬ್ಬನೇ ಅಲ್ಲ, ಒಂದಷ್ಟು ಅಕಾಡೆಮಿಷಿಯನ್ ಜೊತೆ ಕನ್ಸಲ್ಟ್ ಮಾಡಿಕೊಂಡು ಯಾವ ಪುಸ್ತಕ ಕೊಟ್ಟರೆ ನಮ್ಮ ವಿದ್ಯಾರ್ಥಿಗಳಿಗೆ ಬೆಟರ್ ಅಂತ ಸಜೆಸ್ಟ್ ಮಾಡ್ತೀನಿ. ಆ ಪುಸ್ತಕ ನಿಮ್ಮಲ್ಲಿ ಇದ್ದರೆ ಕಂಪ್ಲೀಟ್ ಮಾಡಿ. ತುಂಬ ಜನ ಪುಸ್ತಕ ತಗೋತೀರಾ, ಕಂಪ್ಲೀಟ್ ಆಗ್ತಾ ಇಲ್ಲ, ಕಂಪ್ಲೀಟ್ ಮಾಡಿ. Burn burn the books. Burn the books ಅಂದರೆ ಸುಡೋದಲ್ಲ, ಪ್ರತಿ ಪೇಜ್ ಪೇಜ್ ಕೂಡ ನಿಮಗೆ ಸಿ ಡಿ ಬರ್ನ್ ಆದಂಗಾಗಿ ಬ್ರೈನಲ್ಲಿ ಸ್ಟೋರ್ ಆಗ್ತಾ ಬರಬೇಕು. ಆ ಲಿಸ್ಟಲ್ಲಿರೋ ಪುಸ್ತಕನ ಓದಿ ಹಂಡ್ರೆಡ್ ಪರ್ಸೆಂಟ್ Success ಕಾಣ್ತೀರಿ. ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಟೂ ತೌಸಂಡ್ ನಂದು ಡಿಗ್ರಿ ಮುಗಿಯುತ್ತೆ. ಮುಗಿದಾಗ ನನ್ನ ಸ್ನೇಹಿತ ಒಬ್ಬ ಸುಭಾಷ್ ಅಂತೇಳಿ ಒಂದು ಪುಸ್ತಕ ಕೊಡ್ತಾರೆ. ಯು ಪಿ ಎಸ್ ಸಿ ಯೋಚನೆ ಮಾಡ್ತಾ ಇದೆಯಾ, ಈ ಪುಸ್ತಕ ಓದಿದ್ಯಾ? ಇಲ್ಲ, ತಗೋ ಈ ಪುಸ್ತಕ, ನಾನಂತೂ U P S C effort ಬಿಡ್ತಾ ಇದ್ದೀನಿ, ನನ್ನ ಕೈಲಿ ಆಗ್ತಾ ಇಲ್ಲ, ಬೇರೆ ಪ್ರೆಷರ್ಸ್ ಇದೆ, ಓದು ಅಂತ ಕೊಡ್ತಾರೆ. ಮೆಗ್ರಾಯಿಲ್ಸ್ ಪಬ್ಲಿಕೇಶನ್ನ ಜನರಲ್ ಸ್ಟಡೀಸ್ ಮ್ಯಾನ್ಯುವಲ್ ಅಂತ. ತೌಸಂಡ್ ಏಯ್ಟ್ ಹಂಡ್ರೆಡ್ ಪೇಜ್ ಇತ್ತು ಅವತ್ತು, ತೌಸಂಡ್ ಏಯ್ಟ್ ಹಂಡ್ರೆಡ್ ಪೇಜ್. ನಾನು ಟಾರ್ಗೆಟ್ ಮಾಡಿಕೊಂಡೆ per day per day hundred pages. Hundred pages ಓದಿದರೆ ಹದಿನೆಂಟು ದಿನಕ್ಕೆ ಮುಗಿಯುತ್ತೆ. ನೋಡಿದೆ ಒಂದು ದಿನಕ್ಕೆ ಆಗಲೇ ಇಲ್ಲ. ಆಮೇಲೆ ಗೊತ್ತಾಯಿತು ಪರ್ ಡೇ ಹಂಡ್ರೆಡ್ ಆಗಲ್ಲ, ಇದು ಇಂಗ್ಲೀಷಲ್ಲಿದೆ, ನಾನು ಕನ್ನಡ ಮೀಡಿಯಮಿಂದ ಬಂದಿರೋದು. ಟೆನ್ ಪೇಜಸ್ ಟಾರ್ಗೆಟ್ ಮಾಡಿಕೊಂಡೆ. ಹದಿನೆಂಟು ಇಂಟು ಹತ್ತು ನೂರ ಎಂಬತ್ತು ದಿವಸ ಆಯಿತು. ಆರು ತಿಂಗಳಲ್ಲಿ ಆ ಬುಕ್ ಕಂಪ್ಲೀಟ್ ಮಾಡಿದೆ in the two thousand year. ಇವತ್ತು ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲೂ ನಾನು ಮಾತಾಡ್ತಾ ಇದ್ದೀನಿ ಅಂದರೆ ಆ ಪುಸ್ತಕ ಕೊಟ್ಟಿರುವ ಬ್ಯಾಕಪ್ ಆಗಿದೆ ನನಗೆ. ಎಲ್ಲ ಸಬ್ಜೆಕ್ಟ್ಗಳ ಹೋಲ್ಡ್ ಕೊಡ್ತು. ಅದು ಒಂದು ಪುಸ್ತಕ ಲೈಫಲ್ಲಿ ಹತ್ತಾರು ಎಕ್ಸಾಮ್ಗಳನ್ನು ಪಾಸ್ ಮಾಡುವ ಶಕ್ತಿ ತಂದುಕೊಡ್ತು. ಒಂದು ಸರಿ ಬರ್ನ್ ಮಾಡಿ ನೀವು, ಆಮೇಲಿಂದ ಅಡಿಷನ್. ಸರ್ ಆ ಬುಕ್ಕಲ್ಲಿ ಇವತ್ತು ಎಲ್ಲದೂ ಇದೆಯಾ? ನೋ, ಆ ಬುಕ್ಕಲ್ಲಿ ನನಗೆ ಬೇಸಿಕ್ಸ್ ಕೊಡ್ತು, ಆ್ಯಡಪ್ ಮಾಡ್ತಾ ಬಂದೆ. ಇವತ್ತು ಏನು ಕೇಳಿದ್ರು ಮಾತಾಡೋ ಶಕ್ತಿ ಬರ್ತಾ ಬರುತ್ತೆ. ಸೊ ನಿಮಗೂ ಕೂಡ ಅಷ್ಟೇ, ಕನ್ನಡ ಮಾಧ್ಯಮದಲ್ಲೂ ಇಂಗ್ಲೀಷ್ನಲ್ಲೂ ಬುಕ್ ಸಜೆಸ್ಟ್ ಮಾಡ್ತೀವಿ. You should read that, ಓದಲೇಬೇಕು. ತೌಸಂಡ್ ಏಯ್ಟ್ ಹಂಡ್ರೆಡ್ ಪೇಜ್ ಓದಿದರೆ ನಿಮಗೆ ಒಂದು ಜಾಬ್ಗೆ ಯಾವುದೇ ಕೆ ಎಸ್ ಪ್ರಿಲಿಮ್ಸ್ವರೆಗೂ ಕಂಪ್ಲೀಟ್ ಫಿನಿಶ್ ಆಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ನೀವು ಕಾನ್ಫಿಡೆನ್ಸಿಂದ Success ಪಡಿಬೋದು. ಅಷ್ಟು ನೂರ ಎಂಬತ್ತು ದಿವಸ ಟಾರ್ಗೆಟ್ ಇಟ್ಕೋಬೋದು. ನಾನು ಇಟ್ಕೊಂಡಿದ್ದು ಪರ್ ಡೇ ಟೆನ್ ಪೇಜಸ್, ನೂರ ಎಂಬತ್ತು ದಿನ ತೊಗೊಂಡಿದ್ದೆ. ನೀವು ಇಂಗ್ಲೀಷಲ್ಲಿ ಆಗಲ್ಲ ಕನ್ನಡದಲ್ಲಿ ಓದ್ತೀವಿ ಅಂದರೆ ಫಿಫ್ಟಿವರೆಗೂ ಒಯ್ಬೋದು. ಈಗೆಲ್ಲ ಚಿಕ್ಕ ಚಿಕ್ಕ ಪುಸ್ತಕಗಳಿದೆ. ಫಿಫ್ಟಿ ಪೇಜ್ ಇಟ್ಕೊಂಡ್ರಿ ಅಂದರೆ ಅದು ಆಟೋಮೆಟಿಕಲಿ ಹತ್ತು ದಿನಕ್ಕೆ ಐನೂರು ಪೇಜ್, ಮೂವತ್ತು ದಿನಕ್ಕೆ ಒಂದೂವರೆ ಸಾವಿರ ಪೇಜ್, ಮೂವತ್ತೈದು ಮೂವತ್ತಾರು ದಿವಸಕ್ಕೆ ಮುಗಿದೋಗುತ್ತೆ. ಹಾಗಾಗಿ ಪ್ಲ್ಯಾನ್ ಫಾಸ್ಟ್. ಇವತ್ತು ನಾನು ಎರಡು ಸಾವಿರದಲ್ಲಿ ಓದಿದ ನೂರ ಎಂಬತ್ತು ದಿನದ ಕಾಲ ಅಲ್ಲ ಇದು, ಆಮೆಯ ಕಾಲ ಅಲ್ಲ, ಮೊಲದ ಕಾಲ. ಸ್ಪೀಡ್ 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 ಎಕ್ಸ್ಪೆಕ್ಟ್ ಮಾಡುತ್ತೆ. ಎಲ್ಲ ಕಡೆ ಹೇಳ್ತಾ ಇರ್ತೀನಿ ನಾನು, ಮೋ ಫೆರಾ ಮತ್ತು ಉಸೇನ್ ಬೋಲ್ಟ್ ಇಬ್ಬರಲ್ಲಿ ಯಾರು ಗೊತ್ತು ನಿಮಗೆ ಅಂದರೆ ಎಲ್ಲರಿಗೂ ನಿಮಗೆ ಗೊತ್ತಿರುತ್ತೆ Usain Bolt, not Mo Farah. Mo Farah ಕೂಡ ಯಾವ ಉಸೇನ್ ಬೋಲ್ಟ್ ಯಾವ ಒಲಿಂಪಿಕ್ಕಲ್ಲಿ ಎರಡು ಚಿನ್ನ ಗೆಲ್ತಾರೋ ಅದೇ ಒಲಿಂಪಿಕ್ಕಲ್ಲಿ ಎರಡು ಚಿನ್ನ ಗೆಲ್ತಾರೆ ಮೋಫೆರಾ. ಆದರೆ ಅವ್ರು ಓಡಿದ್ದು five thousand metre thousand metre ರನ್ಗಾಗಿ. ಇವತ್ತು ಸ್ಲೋ ಓಡಿದವ್ರನ್ನ ಐಡೆಂಟಿಫೈನೇ ಮಾಡ್ತಾ ಇಲ್ಲ. ಮೋಫೆರಾ ನಮಗೆ ಗೊತ್ತಿಲ್ಲ, ಯಾಕಂದರೆ is slow runner, long slow. But ಇವತ್ತು ಹಾಗಲ್ಲ, ಫಾಸ್ಟ್ ಬೇಕು, ಫ್ಯೂರಿಯಸ್ ಬೇಕು. ಫಾಸ್ಟ್ ಆ್ಯಂಡ್ ಫ್ಯೂರಿಯಸ್ ಸೀರೀಸ್ ಅಂದರೆ ಕಣ್ಬಿಟ್ಕೊಂಡು ಮೂವೀಸ್ಗಳನ್ನ ನೋಡ್ತಾ ಹೋಗ್ತೀರಿ, because fast ಬೇಕು, ಫಾಸ್ಟಾಗಿ.